ವೀಕ್ಷಕರೇ, ಈ ಹಿಂದಿನ ಕೆಲ ವರ್ಷಗಳಲ್ಲಿ ತುಮಕೂರು ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಪ್ರಮುಖ ರಾಜಕೀಯ ನಾಯಕರೆನಿಸಿಕೊಂಡಿದ್ದ ಈಗಿನ ಹಿರಿಯ ಸಚಿವರುಗಳಾದ ಕೆಎನ್ ರಾಜಣ್ಣ ಹಾಗೂ ಡಾಕ್ಟರ್ ಜಿ ಪರಮೇಶ್ವರ್ ನಡುವಿನ ಮುಸುಕಿನ ಗುದ್ದಾಟದಿಂದಾಗಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಿಂದ ದೂರವೇ ಉಳಿಯುವಂತಾಗಿತ್ತು. ಕಾರ್ಯಕರ್ತರಲ್ಲೂ ಗೊಂದಲ ಸೃಷ್ಟಿಯಾಗಿತ್ತು. ಅವರತ್ರ ಹೋದ್ರೆ ಇವ್ರಿಗೆ ಬೇಜಾರು, ಇವ್ರತ್ರ ಹೋದ್ರೆ ಅವ್ರಿಗೆ ಬೇಜಾರು ಅನ್ನೋ ಕಾರಣಕ್ಕೆ ಕೆಲವು ಮುಖಂಡರು, ಕಾರ್ಯಕರ್ತರು ಕತ್ತಲ ವೇಳೆ ಭೇಟಿ ಮಾಡುವ ಕಣ್ಣ ಮುಚ್ಚಾಲೆಯಾಟದಲ್ಲಿ ತೊಡಗಿದ್ರು. ಇವರ ನಡುವಿನ ಸಂಘರ್ಷ ತಾರಕಕ್ಕೆ ಏರಿದ್ದನ್ನ ಕೂಡ ನಾವೆಲ್ಲ ನೋಡಿದ್ದೇವೆ. ಆದರೆ ಯಾವಾಗ ಕೆಎನ್ ರಾಜಣ್ಣ ಅವರ ಪುತ್ರ ರಾಜೇಂದ್ರ ರಾಜಣ್ಣ ಎಂಎಲ್ಸಿ ಚುನಾವಣೆ ಅಖಾಡಕ್ಕಿಳಿದ್ರೋ ಅಂದಿನಿಂದ ಒಂದಷ್ಟು ಬಿಕ್ಕಟ್ಟಿಗೆ ಪರಿಹಾರ ಸಿಗುವಂತಾಗಿ ಅಂತಿಮವಾಗಿ ವಿಧಾನಸಭೆಯ ಚುನಾವಣೆಯಲ್ಲಿ ಯಾರಿಗೆ ಯಾರೂ ಮಸಲತ್ತು ಮಾಡದೆ ಪರಸ್ಪರ ಹೊಂದಾಣಿಕೆಯಿಂದ ಇದ್ದಿದ್ರಿಂದ ಜಿಲ್ಲೆಯ 11 ಕ್ಷೇತ್ರದಲ್ಲಿ ಕಾಂಗ್ರೆಸ್ 7 ಕ್ಷೇತ್ರಗಳಲ್ಲಿ ಗೆಲುವು ಕಾಣುವಲ್ಲಿ ಸಫಲವಾಗಿತ್ತು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಅಸ್ತಿತ್ವಕ್ಕೆ ಬಂದು ಉಭಯ ನಾಯಕರು ಸಿದ್ದು ಕ್ಯಾಬಿನೆಟ್ ಸೇರಿ ಮಂತ್ರಿಗಳೂ ಆದರು. ಚುನಾವಣೆ ವೇಳೆ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರಿದ ಗುಬ್ಬಿ ಶಾಸಕ ವಾಸು ಅಲಿಯಾಸ್ ಶ್ರೀನಿವಾಸ್ ಕೂಡ ಚುನಾವಣೆಯಲ್ಲಿ ಗೆದ್ದು ಕಾಂಗ್ರೆಸ್ ಸರ್ಕಾರದಲ್ಲಿ ಇದೀಗ ಕೆಎಸ್ಆರ್ಟಿಸಿ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಇದೆಲ್ಲ ಕೂಲಾಗಿ ನಡ್ಕೊಂಡು ಜಿಲ್ಲೆ ತಣ್ಣಗೈತೆ ಅನ್ನುವಾಗಲೇ ಕಳೆದ ಕೆಲ ದಿನಗಳ ಹಿಂದೆ ಜಿಲ್ಲೆಯಲ್ಲಿ ನಡೆದ ತುಮುಲ್ ಚುನಾವಣೆಯಲ್ಲಿ ಗುಬ್ಬಿ ಶಾಸಕರ ಪತ್ನಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ರು. ಆದರೆ ಸಹಕಾರ ಸಚಿವರ ಸಹಕಾರದಿಂದಾಗಿ ಪಾವಗಡ ಕ್ಷೇತ್ರದ ಶಾಸಕ ವೆಂಕಟೇಶ್ ದಿಢೀರಂತ ಆ ಹುದ್ದೆ ಗಿಟ್ಟಿಸಿಕೊಂಡ್ಬಿಟ್ರು. ಇದರಿಂದ ಗುಬ್ಬಿ ಕ್ಷೇತ್ರದ ಶಾಸಕ ವಾಸು ರಾಜಣ್ಣ ವಿರುದ್ಧ ಬುಸ್ಗುಟ್ಟಿಬಿಟ್ರು. ಇದಕ್ಕೆ ರಾಜಣ್ಣ ಕೂಡ ಕೌಂಟರ್ ನೀಡಿದ್ದು ಆಯ್ತು. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಸಹಕಾರ ಸಚಿವ ರಾಜಣ್ಣ ವಿರುದ್ಧ ವಾಸು ಬೆಂಬಲಿಗರು ಮುಗಿಬಿದ್ದು ಅವಾಚ್ಯ ಶಬ್ದಗಳಿಂದ ನಿಂದಿಸುವ ಕೆಲಸ ಮುಂದುವರೆದಿದೆ. ಇದನ್ನ ಮನಗಂಡ ಅಹಿಂದ ಒಕ್ಕೂಟದ ಅಧ್ಯಕ್ಷರು, ಸದಸ್ಯರು ಇಂದು ಸುದ್ದಿಗೋಷ್ಠಿ ನಡೆಸಿ ಉಭಯ ಸಚಿವರ ಬೆಂಬಲಕ್ಕೆ ನಿಂತರು. ಜೊತೆಗೆ ಈ ಸಂಘರ್ಷದ ಹಾದಿ ಒಳ್ಳೆ ಬೆಳವಣಿಗೆಯಲ್ಲ, ಕೂಡಲೇ ಈ ಚಟುವಟಿಕೆ ನಿಲ್ಲಿಸಿ ಎಂದು ಒತ್ತಾಯ ಕೂಡ ಮಾಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಮಡಿವಾಳ ಸಮಾಜದವರು, ಈಡಿಗ ಸಮುದಾಯದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಗೊಲ್ಲ ಸಮುದಾಯ, ಸವಿತಾ, ಬಲಿಜ, ವಿಶ್ವಕರ್ಮ, ಅಲ್ಪಸಂಖ್ಯಾತರು ಸೇರಿದಂತೆ ಅಹಿಂದ ವರ್ಗದ ಮುಖಂಡರು ಭಾಗಿಯಾಗಿದ್ರು. ಹಾಗಾದ್ರೆ ಯಾರ್ಯಾರು ಏನು ಹೇಳಿದ್ರು ಅನ್ನೋದನ್ನ ನೀವೇ ನೋಡ್ಬಿಡಿ. ಸಚಿವದ್ವಯರ ತೇಜೋವಧೆಯನ್ನ ಖಂಡಿಸುತ್ತೇವೆ.
ಎಲ್ಲ ಸಮಾಜದ ಮುಖಂಡರು ಕೂಡ ಸ್ವಾಗತವನ್ನು ಕೋರ್ತಾ, ಏನು ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಾಲಿನ ಡೈರಿ ಚುನಾವಣೆ ನಡೀತು. ಆ ಚುನಾವಣೆ ನಡೆದಾಗಿಂದ ಎಲ್ಲ ಒಂದು ಕಡೆ ಒಂದು ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ನಮ್ಮ ಸಹಕಾರ ಸಚಿವರಾದ ಕೆ.ಎನ್ ರಾಜಣ್ಣವರು ಅವ್ರನ್ನ ತೇಜೋವಧೆಯನ್ನು ಮಾಡ್ತಾ ಇದ್ದಾರೆ. ಇದನ್ನು ನಾವು ಜಿಲ್ಲಾ ಅಹಿಂದ ಒಕ್ಕೂಟ ಸಂಪೂರ್ಣವಾಗಿ ನಾವು ಅದನ್ನು ಕಡೆಗಣಿಸ್ತೀವಿ. ಯಾಕೆಂದರೆ ಯಾವುದೇ ಕಾರಣಕ್ಕೂ ಕೂಡ ರಾಜಣ್ಣವರು ಈ ಜಿಲ್ಲೆಯ ಒಬ್ಬ ಬಡವರ ಬಂದಾಗಿ ಪ್ರತಿಯೊಂದೂ DC ಬ್ಯಾಂಕಲ್ಲಿ ಈಗಾಗಲೇ 40 ವರ್ಷಗಳಿಂದ ಆಡಳಿತವನ್ನು ಮಾಡ್ಕೊಂಡು ಬಂದಿದ್ದಾರೆ. ಈಗ ಎಲ್ಲ ರಾಜ್ಯ ಸಹಕಾರ ಸಚಿವರಾಗಿ ಇವತ್ತು ತುಮಕೂರಿನಲ್ಲಿ ನೀವೆಲ್ಲ ನೋಡಿರಂಗೆ DCC ಬ್ಯಾಂಕ್ನಲ್ಲಿ ಬರೀ ಒಂದು ಸಮಾಜಕ್ಕೆ ಅವರು ಕೆಲಸವನ್ನು ಕೊಟ್ಟಿಲ್ಲ. ಎಲ್ಲ ಸಮಾಜ ನೀವು ಯಾವುದನ್ನ ತಗೊಳ್ಳಿ, ಒಕ್ಕಲಿಗರಿರ್ಬೋದು, ಲಿಂಗಾಯತರಿರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ನೇಕಾರರಿಗಿರ್ಬೋದು, ಈಡಿಗರಿಗೆ, ಪ್ರತಿಯೊಂದು ಸಮಾಜಕ್ಕೂ ಕೂಡ ಸಮಾನತೆಯನ್ನು ತೋರಿರುವಂಥವ್ರು ರಾಜಣ್ಣವರು. ಅದರಲ್ಲೂ ಕೂಡ ತುಮಕೂರಿನಲ್ಲಿ ಯಾವುದೇ ಒಂದು ಅಹಿಂದ ಹಿಂದುಳಿದ ವರ್ಗದ ಕೆಲಸ ಅಂದರೆ ಅದು ಮುಂದೆ ನಿಂತ್ಕೊಂಡು ಮಾಡೋದು ಅಂದರೆ ನಮ್ಮ ಕೆ.ಎನ್. ರಾಜಣ್ಣವರು. ಅವ್ರಿಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಗುಬ್ಬಿಯ ಒಬ್ಬ ಶಾಸಕರು ಮತ್ತು ಅವರ ಬೆಂಬಲಿತರು ಅವರು ತೇಜವನೆಯನ್ನು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಆ ತೇಜವನನ್ನು ನಿಲ್ಲಿಸಬೇಕು ಕೂಡಲೇ. ಅವ್ರು ಯಾರ್ಯಾರು ಇದು ಮಾಡ್ತಿದ್ದಾರೆ ರಾಜಣ್ಣವ್ರಿಗೆ ಕ್ಷಮೆ ಕೇಳಬೇಕು. ಈ ಜಿಲ್ಲೆಯ ಹಿರಿಯ ರಾಜಕಾರಣಿ. ಇದ್ರ ಜೊತೆಯಲ್ಲಿ ನೋಡಿ, ಗೃಹ ಮಂತ್ರಿಗಳಿಗೆ ಡಾಕ್ಟರ್ ಜಿ ಪರಮೇಶ್ವರ್ಗೂ ಕೂಡ ತೇಜವನೆಯನ್ನು ಮಾಡ್ತಾ ಇದ್ದಾರೆ. ಇವನ್ನೆಲ್ಲ ನಾವು ಸಹಿಸ್ಕೊಂಡಿರೋಕ್ಕಾಗಲ್ಲ. ಇದನ್ನೆಲ್ಲ ಮುಂದಿನ ನಾವು ಮುಖ್ಯಮಂತ್ರಿ ಅಂತಲೇ ಪರಮೇಶ್ವರ್ಗೆ ಹೇಳ್ತೀವಿ. ಅಂಥ ವ್ಯಕ್ತಿನ ಇವರು ತೇಜವನೆ ಮಾಡೋಂಥದ್ದು ಯಾವುದೇ ಒಂದು ಕಪ್ಪು ಚುಕ್ಕೆ ಕೂಡ ಈ ಇಬ್ಬರಲ್ಲೂ ಕೂಡ ಮಂತ್ರಿಗಳಲ್ಲಿ ಇಲ್ಲ. ಅದರಿಂದ ದಯಮಾಡಿ ಇದನ್ನು ನಿಲ್ಲಿಸಬೇಕು. ಮುಂದಿನ ದಿನಗಳಲ್ಲಿ ಅವರು ಏನು ಇಬ್ಬರು ಕೂಡ ರಾಜಣ್ಣರಾಗ್ಬೋದು ಮತ್ತು ಗುಬ್ಬಿ ಶಾಸಕರಾಗ್ಬೋದು, ಇಬ್ಬರು ಕೂಡ ಈ ಜಿಲ್ಲೆನ ಮುನ್ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ಯಾಕೆಂದರೆ ಸರ್ಕಾರ ಇರೋದ್ರಿಂದ ಸುಮ್ಮನೆ ಒಬ್ರಿಗೊಬ್ರು ಮಾತಾಡ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ಬೇಡ. ಇಬ್ಬರು ಕೈ ಜೋಡಿಸಿ ಮುಂದೋದ್ರೆ ಅಂತ ಭಾಳ ಒಳ್ಳೆಯದು ಅಂತ ನಾನಂತೂ ಭಾವಿಸ್ತೀನಿ.
ಇದು ಎಚ್ಚರಿಕೆಯಲ್ಲ, ಮನವಿ.
ಎಚ್ಚರಿಕೆ ಗಿಚ್ಚರಿಕೆ ಏನಿಲ್ಲ, ಮನವಿ ಮಾಡ್ತೀವಿ. ಯಾಕೆಂದರೆ ಎಚ್ಚರಿಕೆ ಕೊಡೋಂಥದ್ದು ಏನಿಲ್ಲ. ಈಗ ಅವ್ರಿಗಾಗಲೇ ಹಿರಿ ನೋಡ್ರಿ, ಅವರು ಕೂಡ 4 ಸಾರಿ ಗೆದ್ದಿರೋಂಥವ್ರು, ಅವರು ತಿಳುವಳಿಕೆ ಇರೋಂಥವ್ರು. ಈಗ ಮೊದಲೆಲ್ಲ ನೋಡಿ, ಈಗ DC bank ಉಪಾಧ್ಯಕ್ಷ ಆಗಿದ್ರು, ಅದಕ್ಕೆ ಕಾರಣಕರ್ತರು ಯಾರು? ಡೈರೆಕ್ಟರ್ ಆಗಿದ್ರು, ಅದಕ್ಕೆ ಕಾರಣಕರ್ತರು ಯಾರು? ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಬಂದಾಗಲೂ ಕೂಡ ರಾಜಣ್ಣವರು ಪರಮೇಶ್ ಸಾಹೇಬರು ಇಬ್ಬರು ಕೂಡ ಅವರ ಒಂದು ಹೆಗಲ ಮೇಲೆ ಇಟ್ಕೊಂಡು ಅವ್ರಿಗೆ ಟಿಕೆಟನ್ನು ಕೊಡಿಸಿ ಖುದ್ದಾಗಿ ಅವರೇ ನಿಂತ್ಕೊಂಡೆಲ್ಲ ಗೆಲ್ಲಿಸಿದ್ದಾರೆ. ಅವರೇ ಒಂದು ಗೆದ್ದಾದ ಮೇಲೂ ಕೂಡ ಒಂದು ಬಾಲಾಜಿ ಚೌಟ್ರಿನಲ್ಲಿ ಹೇಳಿದ್ದಾರೆ, ನನಗೆ ನಮ್ಮ ಸಮಾಜದವ್ರು ಓಟ್ ಹಾಕಲಿಲ್ಲ, ಹಾಕಿದ್ದವರೆಲ್ಲ ಅಹಿಂದ ಓಟು ಅಂತ. ಇವನ್ನೆಲ್ಲ ನಾವು ತಿಳ್ಕೊಬೇಕು. ಇಷ್ಟೆಲ್ಲ ಮನಗಂಡು, ಯಾಕೆಂದರೆ ಇವತ್ತು ರಾಜಣ್ಣವರು ಒಬ್ರನ್ನಿಬ್ಬರನ್ನ ಬೆಳೆಸಿಲ್ಲ, ಎಲ್ಲ ಥರದವರು. ಹಿಂದೆ ಮಲ್ಲಸಂದ್ರ ಡೈರಿ ಅಧ್ಯಕ್ಷ ಆಗಿದ್ದ ಚಂದ್ರಶೇಖರ್ ಅವ್ರನ್ನೂ ಕೂಡ ರಾಜಣ್ಣರೇ ಮಾಡಿದ್ದು. ಈ ಥರ ಪ್ರತಿಯೊಂದು ಸಮಾಜದಲ್ಲೂ ಕೂಡ ಸಮಾನತೆಯನ್ನು ತಂದಿರೋರು ರಾಜಣ್ಣವರು. ಅದರಿಂದ ಯಾವುದೇ ಕಾರಣಕ್ಕೂ ಕೂಡ ರಾಜಣ್ಣವ್ರನ್ನ ತೇಜವನೆ ಮಾಡೋದನ್ನ ನಾವು ಇಷ್ಟಪಡಲ್ಲ. ಇದು ಇಲ್ಲಿಗೆ ನಿಲ್ಲಿಸಬೇಕು ಅಂತೇಳಿ ಅವ್ರನ್ನ ಮನವಿ ಮಾಡ್ಕೊಂತ ಇದ್ದೀನಿ. ಸಭೆ ಕರೀತಾ ಇದ್ದೀವಿ. ಸಭೆ ತಗೊಂಡು ತೀರ್ಮಾನ ಮಾಡಿ ಮುಂದಿನ ನಾವು ಏನು ನಿಲುವನ್ನು ವ್ಯಕ್ತಪಡಿಸ್ತೀವಿ.
ರಾಜಣ್ಣ ವಿರುದ್ಧದ ಕ್ಯಾಂಪೇನ್ ನಿಲ್ಲಿಸಬೇಕು.
ಬಲಿಜ ಸಮಾಜದ ಅಧ್ಯಕ್ಷನಾಗಿ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದೇನೆ. ಬಲಿಜ ಸಮಾಜ ಕೂಡ ಹಿಂದುಳಿದ ವರ್ಗದ ಒಂದು ಭಾಗವಾಗಿರೋದ್ರಿಂದ ನಮ್ಮ ಭಾಗವಹಿಸ್ತಕ್ಕಂಥದ್ದು ಕೂಡ ಬಹಳ ಪ್ರಧಾನವಾದಂಥ ಒಂದು ವಿಚಾರ ಅಂತ ನಾನು ಭಾವಿಸ್ಕೊಂಡು ನಾನು ಈ ಸಭೆಯಲ್ಲಿದ್ದೇನೆ. ವಿಶೇಷವಾಗಿ ರಾಜಣ್ಣವ್ರ ಸಂಗತಿ ಅಂತ ಬಂದಾಗ ನಮ್ಮ ಸಮಾಜಕ್ಕೆ ರಾಜಣ್ಣವ್ರು ಮಾಡಿರ್ತಕ್ಕಂಥ ಒಂದು ಬೆಂಬಲ ಏನಿದೆ ಅದನ್ನು ನಾವು ಯಾವತ್ತೂ ಮರೆಯೋ ಹಾಗಿಲ್ಲ. ಮತ್ತೆ ಅಂತಹ ರಾಜಣ್ಣವರಿಗೆ ಎಲ್ಲೋ ಅವರ ಹೆಸರಿಗೆ ಘಾಸಿ ಆಗ್ತಕ್ಕಂಥ ವಿಚಾರಗಳು ಊರಿನಲ್ಲಿ ಓಡಾಡ್ತವೆ, ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಓಡಾಡ್ತವೆ ಅಂತಂತ ಹೇಳಿದ್ರೆ ನಮಗೂ ಕೂಡ ಬೇಸರ ಆಗ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ನಾನು ಅವರಿಗೆ ಘಾಸಿಯಾಗುವಂಥ ರೀತಿನಲ್ಲಿ ಯಾರು ಕೂಡ ಮೆಸೇಜ್ಗಳನ್ನಾಗಲಿ ಅಥವಾ ವಿಚಾರಗಳನ್ನಾಗಲಿ ವಿನಿಮಯ ಮಾಡ್ಕೊಳ್ಳುವಂಥದ್ದನ್ನು ನಿಲ್ಲಿಸಬೇಕು, ಇದರಿಂದ ಏನು ಒಳ್ಳೇದಾಗೋದಿಲ್ಲ ಅಂತಕ್ಕಂಥ ಮಾತನ್ನು ನಾನು ನನ್ನ ಸಮಾಜದ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ರಾಜ್ಯಕ್ಕೆ ಸಿದ್ದರಾಮಯ್ಯ, ತುಮಕೂರಿಗೆ ಕೆಎನ್ಆರ್.
ಇವತ್ತಿನ ಪತ್ರಿಕಾಗೋಷ್ಠಿ ತುಮುಲ್ ಚುನಾವಣೆ ಆದಮೇಲೆ ಏನು ಚರ್ಚೆ ನಡೀತಾ ಇದೆ ಜಿಲ್ಲೆಯಲ್ಲಿ, ಆಮೇಲೆ ಆ ಚುನಾವಣೆ ನಂತರ KNR ಮತ್ತು ಅವರ ಮಗ ರಾಜೇಂದ್ರನ್ MLC ಅವ್ರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ಇಡೀ ಆ ಎಲ್ಲ ಪೋಸ್ಟ್ಗಳನ್ನು ನೋಡ್ತಾ ಇದ್ದೆ. ಅದಕ್ಕೆ ಕೌಂಟರ್ ಆಗಿ ಯಾರೂ ಕೂಡ ಒಂದು ಸಣ್ಣ ಪ್ರತಿಕ್ರಿಯೆಯನ್ನು ಕೂಡ ಕೊಡಬಾರ್ದಂತ ತೀರ್ಮಾನ ಮಾಡಿ, ಅಂದರೆ ಕಿಡಿ ಹಚ್ಚಿರ ಅದಕ್ಕೆ ಪ್ರತಿಕ್ರಿಯವಾಗಿ ನಾವೊಂದು ಕಿಡಿ ಹಚ್ಚಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಆಮೇಲೆ ಮಾನ್ಯ ಶಾಸಕರು, ಗುಬ್ಬಿ ಶಾಸಕರು ಅವರು ಹಿರಿಯರಿದ್ದಾರೆ, ಅವರು ಕೂಡ ಎಲ್ಲ ಜಾತಿಗಳ ಜೊತೆ ವಿಶ್ವಾಸದಲ್ಲಿದ್ದಾರೆ. ಅವರು ಮತ್ತೆ ಅವರ ಬೆಂಬಲಿಗರನ್ನ ಕನ್ವಿನ್ಸ್ ಮಾಡಬೇಕು. ನಾವು ಅವ್ರನ್ನ ಸೌಹಾರ್ದಯುತವಾಗಿ ಮನವಿ ಮಾಡ್ಕೊಳ್ತಾ ಇರೋದು. ಇದು ಸಂಘರ್ಷ ಅಲ್ಲ, ಆಕ್ಚುಲಿ ಇಲ್ಲಿಗೆ ನಿಲ್ಲಬೇಕು ಅನ್ನೋದು ಇಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲರ ಒತ್ತಾಯ, ಆಶಯ, ಒತ್ತಾಸೆ. ಆ ಕಾರಣಕ್ಕೋಸ್ಕರ ಒಂದು ಸಣ್ಣ ಮನವಿಯನ್ನ ಮಾಧ್ಯಮಗಳ ಮುಖೇನ ಮಾಡಬೇಕು. ಇದು ಅತ್ಯಂತ ಪ್ರೀತಿಪೂರ್ವಕವಾದಂಥ ಒತ್ತಾಯ. ಯಾಕಂದ್ರೆ ಮುಂದೆ ನಮಗೆ KN Rajanna ಅಂತಂದ್ರೆ ಇಡೀ ಜಿಲ್ಲೆಯಲ್ಲಿ, ಈ ರಾಜ್ಯಕ್ಕೆ ಸಿದ್ದರಾಮಯ್ಯ ಹೆಂಗೋ ನಮ್ಮ ಜಿಲ್ಲೆಗೆ KNR ಹಾಗೆ ಅನೇಕ ಸಣ್ಣ ಪುಟ್ಟ ಜಾತಿಗಳಿಗೆ ರಾಜಕೀಯ ಅವಕಾಶಗಳನ್ನ, ಸಾಮಾಜಿಕ ಅವಕಾಶಗಳನ್ನ, ಆರ್ಥಿಕವಾಗಿ ಅವ್ರನ್ನ ಅಪ್ಡೇಟ್ ಮಾಡ್ತಕ್ಕಂಥ ಅನೇಕ ಕೆಲಸಗಳನ್ನ ಮಾಡಿದ್ದಾರೆ. ನಾವೊಂದು ಪಟ್ಟಿನೇ ಕೊಡ್ಬೋದು ಅವ್ರದ್ದು. ನಾವು ಇನ್ನೊಬ್ಬ ನಾಯಕರ ಬಗ್ಗೆ ಟೀಕೆ ಮಾಡ್ತಾ ಇಲ್ಲ. ಆದ್ರೆ ಈಗ ಈ ಕ್ಷಣಕ್ಕೆ ಇಂಥದ್ದೊಂದು ಸಮಸ್ಯೆಯನ್ನ, ಈ ಇಶ್ಯೂನ ಇಟ್ಕೊಂಡು ಅವ್ರನ್ನ ಇಂಡಿವಿಜುವಲ್ ಆಗಿ ಅಣಿತಕ್ಕಂಥದ್ದು ಅದು ಅಷ್ಟರ ಮಟ್ಟಿಗೆ ಒಳ್ಳೆಯ ಬೆಳವಣಿಗೆ ಅಲ್ಲ. ಇಂಥ ಘಟನೆಗಳು ಅದು ಈ ಥರದ ಸೋಷಿಯಲ್ ಮೀಡಿಯಾದಲ್ಲಿ ಹೀಯಾಳಿಸ್ತಕ್ಕಂಥ, ನಿಂದನೆ ಮಾಡ್ತಕ್ಕಂಥ ಯಾವುದೇ ಚಟುವಟಿಕೆಗಳು ಇನ್ನು ಮುಂದೆ ಆಗ್ಬಾರ್ದು ಅನ್ನೋದನ್ನ ನಾವು ಅತ್ಯಂತ ಪ್ರೀತಿಪೂರ್ವಕವಾಗಿ ಒತ್ತಾಯಿಸ್ತಾ ಇದ್ವಿ, ಅವ್ರನ್ನ ಕೇಳ್ಕೊಳ್ತಾ ಇದ್ವಿ. ಆಮೇಲೆ ಅವರು ಇಬ್ರು ನಾಯಕರುಗಳು ಕೂಡ ಮುಂದೆ ಸರಿಯಾಗ್ತಾರೆ, ಸರಿಯಾಗ್ಬೋದು.
ಅವ್ರು ಸರಿಯಾಗ್ಲಿ ಅನ್ನೋದು ನಮ್ಮ ಆಶಯ. ಅದರ ಮಧ್ಯೆ ಈ ತರದ ಸಂಘರ್ಷಗಳು ಆಗ್ಬಾರ್ದು. ಅಂತಹ ಸಂಘರ್ಷ ನಿಲ್ಲಿಸಬೇಕು ಅನ್ನೋದನ್ನ ನಾವು ಎಲ್ಲ ಒಕ್ಕೂಟದ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಕೇಳ್ಕೊಳ್ತೀನಿ. ನಮಸ್ಕಾರ.
ತಕ್ಕ ಬೆಲೆ ತೆರಬೇಕಾಗುತ್ತೆ.
ಏನು ಒಕ್ಕೂಟದ ಚುನಾವಣೆ ಆದಮೇಲೆ ವಾಸಣ್ಣವರು ಮತ್ತು ಅವರ ಅಭಿಮಾನಿಗಳು ಕೆ.ಎನ್. ರಾಜಣ್ಣವರು 50 ವರ್ಷಗಳ ಕಾಲ ಏನು ಜನರ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ, ಮಹಿಳೆಯರ ಪರವಾಗಿ, ಇಡೀ ಎಲ್ಲ ಸಮಾಜದ ಬಡವರ ಪರವಾಗಿ ಕೆಲಸ ಮಾಡ್ಕೊಂಡು ಬರ್ತಿದ್ರು. ಅಂಥ ಒಬ್ಬ ಸಹಕಾರಿ ಧುರೀಣರನ್ನ, ಹಾಗೆ ಮತ್ತು ಹೋಮ್ ಮಿನಿಸ್ಟರ್ ಆದಂಥ ಪರಮೇಶ್ವರ್ ಅವ್ರನ್ನ ಪದೇ ಪದೇ ಪತ್ರಿಕೆಯಲ್ಲಿ ಮತ್ತು ವಾಟ್ಸಪ್ ಫೇಸ್ಬುಕ್ಕಲ್ಲಿ ತೇಜವಧೆ ಮಾಡೋ ಅಂಥದ್ದು, ಅವಹೇಳನವಾಗಿ ಮಾತಾಡೋ ಅಂಥದ್ದು, ಆ ಥರದ ಪದಗಳನ್ನು ಬಳಸುವುದರ ಮೂಲಕ ಅವ್ರನ್ನ ತೇಜವಧೆ ಮಾಡ್ತಿರೋ ಅಂಥದ್ದು, ಇದು ನಿಜಕ್ಕೂ ಕೂಡ ಪರಮೇಶ್ವರ್ನ ಅಥವಾ ರಾಜಣ್ಣ ಅವ್ರನ್ನ ತೇಜವಧೆ ಮಾಡ್ತಾವ್ರೆ ಅನ್ನಂಗೆ ನಾವು ಯಾರು ಭಾವಿಸಲ್ಲ. ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಏನಿದ್ದಾರೆ ಇವ್ರನ್ನ ತೇಜವಧೆ ಮಾಡ್ತಾವ್ರ ಅಂತ ಮನಸ್ಥಿತಿ ಇದು ಅಂತೇಳಿ ನಾವು ಅವ್ರನ್ನ ಭಾವಿಸ್ಬೇಕಾಗುತ್ತೆ. ಇವತ್ತು ಅವರೇ ಹೇಳ್ದಂಗೆ ಗುಬ್ಬಿಲಿ ಏನು SC ST OBCಗಳು ಅವ್ರನ್ನ ಕೈ ಹಿಡಿದು ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ. ಅವರು ಪಕ್ಷಾಂತರ ಮಾಡಬೇಕಾದ್ರೆ ರಾಜಣ್ಣವ್ರ ಮನೇಲೆ ಫಸ್ಟು ಅವ್ರು ಹೋಗಿ ಮಾತಾಡಿ ಕಾಂಗ್ರೆಸ್ ಸೇರಿದ್ದು. ಅವತ್ತ ರಾಜಣ್ಣ ಅವರು ಇವ್ರ ಬೆಂಬಲಕ್ಕೆ ನಿಂತಿದ್ರಿಂದಲೇ ಇವರಿಗೆ ಸೀಟ್ ಕೊಟ್ಟಿದ್ದು ಮತ್ತೆ ಚುನಾವಣೆಯಲ್ಲಿ ಗೆಲುವಾಗಿರೋ ಅಂಥದ್ದು. ಗುಬ್ಬಿಲಿ ಬಹುತೇಕ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಎಲ್ಲ ಇದ್ದಾರೆ. ಆದರೆ ಎಲ್ಲಿ ಚುನಾವಣೆಗಳಲ್ಲಿ ಎಲ್ಲಿ 10 ಜನ ಡೈರೆಕ್ಟರ್ ಇದ್ರೆ 10 ಜನನೂ ಒಂದೇ ಸರಿ ಮಾಡೋಕ್ಕಾಗಲ್ಲ. ಮತ್ತು ಈ ಜಿಲ್ಲೆಯಲ್ಲಿ ಷಡಾಕ್ಷರಿ ಅವರಿದ್ದಾರೆ, ಅವರು ಒಂದು ಭೂ ಬ್ಯಾಂಕ್ ಅಧ್ಯಕ್ಷರಾಗಿದ್ದಾರೆ, ರಾಜಣ್ಣ ಅವರು ಸಚಿವರಾಗಿದ್ದಾರೆ, ಪರಮೇಶ್ವರ್ ಸಚಿವರಾಗಿದ್ದಾರೆ, ಜಯಚಂದ್ರ ಅವ್ರಿಗೂ ಕೂಡ ಅವಕಾಶ ಇದೆ. ಎಲ್ಲ ಒಂದು ಕಡೆ ಒಬ್ಬ MLA ಮತ್ತೆ ಒಕ್ಕೂಟ ಹುಟ್ಟಲಿಂದ ದಲಿತರು ಯಾರನ್ನೂ ಅಧ್ಯಕ್ಷರಾಗಿಲ್ಲ. ಆ ಕಾರಣಕ್ಕೆ ಆಗಲಿ ಅನ್ನೋ ಕಾರಣಕ್ಕೆ ಒಂದು CM ಅವರು ಎಲ್ಲ ಮನ ಒಲಿಸಿ ಎಲ್ಲರೂ ಸೇರಿ ಮಾಡಿದ ಅಂಥದ್ದು. ಇದು ಎಲ್ಲರೂ ಸೇರಿ ಮಾಡಿರೋ ಅಂಥದ್ದನ್ನ ರಾಜಣ್ಣವ್ರೊಬ್ಬರನ್ನೇ ಬಿಟ್ಟು ತೋರಿಸಿ ರಾಜಣ್ಣವ್ರನ್ನೊಬ್ಬರನ್ನ ಪರಮೇಶ್ವರನ ತೇಜವಧೆ ಮಾಡೋ ಅಂಥದ್ದು ಖಂಡನೀಯ. ಮತ್ತು ಇಂಥ ಚಾಳಿನೇ ಮುಂದುವರಿಸಿದ್ರೆ ನಾವೇನೋ ಅವರೇ ಒಂದು ಪಕ್ಷದವರು ಎಲ್ಲ ಸರಿ ಆಗ್ತಾರೆ, ಮುಂದಿನ ದಿನದಲ್ಲಿ ಯಾವುದೋ ಒಂದು ಅಧಿಕಾರ ಸಿಗ್ಲಿಲ್ದಾಗ ಬೇಸರ ಆಗೋದು ಸಾಮಾನ್ಯ, ಮಾತುಗಳು ಬರೋ ಅಂಥದ್ದು ಸರ್ವೇ ಸಾಮಾನ್ಯ, ಎಲ್ಲ ಒಂದಾಗ್ತಾರೆ, ಏನೋ ಒಂದು ಇದು ಬರುತ್ತೆ, ಅವಕಾಶ ವಂಚಿತರಾದಾಗ ಒಂದು ಪದ ಬಳಕೆ ಇರುತ್ತೆ ಅಂತ ನೋಡಿದರೆ ಅದನ್ನು ಬಿಟ್ಬಿಟ್ಟು ಪದೇ ಪದೇ ಅವರು ಅದೇ ವಾಗ್ದಾಳಿ ಮಾಡ್ತಾ ಏನು ಇದ್ದು ಕಿಳಿಯ ರೀತಿ ಆಡ್ತಾವ್ರೆ. ಅದು ಮುಂದೊಂದು ದಿನ ಅವ್ರಿಗೆ ಮಾರಕ ಆಗುತ್ತೆ. ಯಾವಾಗ ರಾಜಣ್ಣವ್ರನ್ನ ನಿಂದೆ ಮಾಡ್ತಾ ಹೋಗ್ತಾರೆ ಅವಾಗ ಅವ್ರು ತನ್ನಟ್ಟಕ್ಕೆ ತಾನೇ ಕೆಳಕ್ಕೆ ಹೋಗ್ತಾರೆ ಅಂತೇಳಿ ಹೇಳ್ತಾ ಮತ್ತೆ ಅವರು ಇದನ್ನ ಸರಿಪಡಿಸ್ಕೋಬೇಕು, ಸರಿಪಡಿಸ್ಕೊಂಡಿದ್ರೆ ಮುಂದಿನ ದಿನದಲ್ಲಿ ಇದಕ್ಕೆ ಬೆಲೆ ತರಬೇಕಾಗುತ್ತೆ ಅಂತೇಳಿ ಹೇಳಿ ಮತ್ತೆ ಅವರು ಈ ಒಂದು ಆ ಒಕ್ಕೂಟನೇ ಒಂದರಲ್ಲೇ ಯಾವುದೋ ಒಂದು ಸಮುದಾಯನ ದೂರ ಇಕ್ಕಿಯವ್ರೆ ಅನ್ನಂಗೆ ಬಿಂಬಿಸ್ತಾರೆ. ಅದು ಸುಳ್ಳು. ರಾಜಣ್ಣವರು ಎಲ್ಲ ಸಮುದಾಯದವ್ರನ್ನೂ ರಾಜಕೀಯವಾಗಿ ಅಧಿಕಾರಕ್ಕೆ ತರೋಂಥ ಕೆಲಸನ ಮಾಡಿದ್ದಾರೆ ಅಂತೇಳಿ ಹೇಳಿ ಎಲ್ಲರಿಗೂ ವಂದಿಸ್ತೀನಿ. ನಮಸ್ಕಾರ.
ಇವತ್ತು ಅಧ್ಯಕ್ಷರು ಎಡಗೈಯರೊಬ್ಬರು ನಾಮಿನಿ ಮಾಡಿ ಮಾಡಿ ಅಂತೇಳಿ ಅವ್ರು ಒತ್ತಾಯ ಮಾಡಿದ್ದು ಇದೇ ಎಲ್ಲಾರ. ಆ ತಪ್ಪು ಕೈ ತಪ್ಪಿದ ಮೇಲೆ ಮಾತಾಡಿರೋದು ಬಿಟ್ರೆ, ಮೊದಲು ವಾಸಣ್ಣ ನಾನು ಎಡಗೈ ಸಮುದಾಯದವರು ಒಬ್ಬರು ನಾಮಿನಿ ಮಾಡಿ ಒಬ್ಬರನ್ನ ಅಧ್ಯಕ್ಷರು ಮಾಡಿ ಅಂತೇಳಿ ಹೇಳಿ ಅದು ಮಾಡ್ದಲೇ ಇದ್ರೆ ಅದನ್ನ ಅವರು ಹೇಳ್ಬೋದಾಯ್ತು. ಇವತ್ತ ಅನೇಕ ತನ ZP ಮೆಂಬರ್ಗಳನ್ನು ಮಾಡ್ಬೋದಾಯ್ತಲ್ಲಿ. ಮತ್ತೆ ಎಡಗೈ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ. ರಾಜಣ್ಣ ಅವರು ಯಾವತ್ತೂ DCC ಬ್ಯಾಂಕಲ್ಲಿ ಕೆಂಚಮಾರಾಯವ್ರನ್ನ ನಾಮಿನಿ ಮಾಡಿ DC bank director ಮಾಡಿದ್ರು ಎರಡು ಬಾರಿ. ಅದೇ ಥರದ್ದ ಅವ್ರು ಯಾವ್ದಾರ ಮಾಡಿರೋದು ಹೇಳ್ಬೇಕಲ್ಲ. ಆ ಕೈ ತಪ್ಪಿದಾಗ ಯಾವುದೋ ಸಮುದಾಯ ಎತ್ಕಟ್ಟ ಅಂತ ಭಾವನೆ ಅಲ್ಲ, ಆ ಸಮುದಾಯಕ್ಕೆ ಸಹಾಯ ಮಾಡಬೇಕು ಅನ್ನೋದು ಹೃದಯದಲ್ಲಿರ್ಬೇಕು, ಅವಕಾಶ ಸಿಕ್ತಾಗ ಮಾಡಬೇಕು.
ಹೀಗೆ ಶಾಸಕ ವಾಸುವನ್ನ ನಯವಾಗಿ ತಿವಿದ ಅಹಿಂದ ಮುಖಂಡರು ಯಾರೂ ಕೂಡ ಅಗ್ರೆಸಿವ್ ಆಗಿ ಮಾತನಾಡಿದ್ದು ಕಂಡುಬರಲಿಲ್ಲ. ಆದರೆ ಉಭಯ ಸಚಿವರ ಬೆಂಬಲಕ್ಕೆ ನಾವಿದ್ದೇವೆ ಅನ್ನೋ ಮೆಸೇಜ್ ಪಾಸ್ ಮಾಡದೆ ಬಿಡಲಿಲ್ಲ. ಈ ಬೆಳವಣಿಗೆ ಮುಂದೆ ಯಾವ ಆಯಾಮ ತೆಗೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. Bureau report, Belagere news.